ಗಂಗಾವತಿ ನಗರದಲ್ಲಿ ಕಳೆದ ಶುಕ್ರವಾರ ರಾತ್ರಿಯಿಂದ ಹಿಡಿದು ಶನಿವಾರ ಬೆಳಗಿನ ಜಾವದವರೆಗೂ ಸುರಿದ ಧಾರಾಕಾರ ಮಳೆಯಿಂದಾಗಿ ಅತ್ಯಂತ ಹಳೆಯದಾದ ಮನೆಗಳು ಸಂಪೂರ್ಣವಾಗಿ ಕುಸಿತಗೊಂಡ ಘಟನೆ ರವಿವಾರದಂದು ನಡೆದಿದೆ. ಇದರಿಂದ ಎರಡು ಕುಟುಂಬಗಳು ಬೀದಿ ಪಾಲಾಗಿದ್ದು, ಘಟನೆ ಜರುಗಿ 3 ದಿನ ಕಳೆದರೂ ಸಹ ಇದುವರೆಗೂ ಯಾವ ಅಧಿಕಾರಿಗಳು ಸಹ ಘಟನಾ ಸ್ಥಳಕ್ಕೆ ಆಗಮಿಸದೆ ನಿರ್ಲಕ್ಷ್ಯ ಧೋರಣೆಯನ್ನ ಅನುಸರಿಸುತ್ತಿದ್ದಾರೆ. ಈ ಕುರಿತು ಅನೇಕ ಮಾಧ್ಯಮಗಳಲ್ಲಿ ವರದಿ ಪ್ರಕಟವಾದರೂ ಸಹ ಸೌಜನ್ಯಕ್ಕಾದರೂ ವಾರ್ಡಿನ ಸದಸ್ಯೆ ಶ್ರೀಮತಿ ಸುನೀತಾ ತಿಪ್ಪಣ್ಣ ಶಾವಿ ಆಗಮಿಸದೆ ನಿರ್ಲಕ್ಷ್ಯ ವಹಿಸಿದ್ದಾರೆ. ನಗರಸಭೆ ವ್ಯಾಪ್ತಿಯ 23 ವಾರ್ಡ್ ನೇಕಾರ ಓಣಿಯಲ್ಲಿ ವಾಸವಾಗಿದ್ದ ಪತ್ರಕರ್ತ ಹಿರಿಯ ಟಾಕಪ್ಪ ವಿಶ್ವಕರ್ಮ ಮನೆಯ ಹೊಗೆ ಕಿಂಡಿ ಸಂಪೂರ್ಣ ನೆಲಕ್ಕೆ ಬಿದ್ದಿದ್ದು ಅದೃಷ್ಟ ಎಂಬಂತೆ ಯಾವುದೇ ಪ್ರಾಣಹಾನಿಯಾಗಿಲ್ಲ. ಅವರ ಪಕ್ಕದ ಮನೆಯಲ್ಲಿ ಬಾನಶಿಗ ವೆಂಕೋಬ ಎಂಬುವವರ ಮನೆ ಸಂಪೂರ್ಣ ಕುಸಿತಗೊಂಡಿದ್ದು ಮನೆಯಲ್ಲಿ ಯಾರೂ ಇರಲಿಲ್ಲ ಎಂಬ ಮಾಹಿತಿ ಲಭ್ಯವಾಗಿದೆ. ತಕ್ಷಣವೇ ಗ್ರಾಮ ಲೆಕ್ಕಾಧಿಕಾರಿಗಳು ಹಾಗೂ ನಗರಸಭೆ ಪೌರಾಯುಕ್ತರು, ಕಂದಾಯ ಇಲಾಖೆ ಅಧಿಕಾರಿಗಳು ಆಗಮಿಸಿ ಪರಿಶೀಲನೆ ನಡೆಸಿ ಪರಿಹಾರ ಕಲ್ಪಿಸಬೇಕು ಎಂದು ಹಿರಿಯ ಪತ್ರಕರ್ತ ಟಾಕಪ್ಪ ತಮ್ಮ ಅಳಲನ್ನ ಮಾಧ್ಯಮದ ಮುಂದೆ ತೋಡಿಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ರೈತ ಸಂಘದ ಜಿಲ್ಲಾಧ್ಯಕ್ಷರಾದ ಹನುಮಂತಪ್ಪ ಉಳಿನೂರು ಮಾತನಾಡಿ, ಈ ವೃದ್ಧ ದಂಪತಿಗಳಿಗೆ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಅವರಿಗೆ ಪರಿಹಾರ ಒದಗಿಸಿಕೊಡಬೇಕು ಎಂದು ಮನವಿ ಮಾಡಿದರು. Sharanappa, NKS TV4 news, Gangavathi.
ಈ ಮೂಲಕ ಸಂಬಂಧಪಟ್ಟ ಅಧಿಕಾರಿಗಳಿಗೆ ತಿಳಿಯಪಡಿಸುವುದೇನೆಂದರೆ, ನಾನು ಟಾಕಪ್ಪ ವಿಶ್ವಕರ್ಮ, 19ನೇ ವಾರ್ಡು, ನೇಕಾರೋಣಿ. ಈ ಮೂಲಕ ತಮಗೆ ತಿಳಿಸುವುದೇನೆಂದರೆ, ನನ್ನ ಮನೆಯು ಮೊನ್ನೆ ಶುಕ್ರವಾರ ದಿವಸ ಭಾರೀ ಮಳೆಯಾದ ಕಾರಣ ಗೋಡೆ ಎಲ್ಲ ಬಿದ್ದು ಕುಸಿದೋಗಿದೆ. ನಮಗೆ ಈ ಮನೆಯಲ್ಲಿ ಬದುಕಲು ಬಹಳ ಭಯವಾಗ್ತಾಯಿದೆ. ಕಾರಣ ಸಂಬಂಧಪಟ್ಟವರು ಇದಕ್ಕೆ ಸರಿಯಾದ ಪರಿಹಾರವನ್ನು ನೀಡಿ ನನ್ನ ಮುಂದಿನ ಬದುಕಿಗೆ ಅನುಕೂಲ ಮಾಡಿಕೊಡಬೇಕಾಗಿ ವಿನಂತಿ. ಈ ಹಿಂದೆ ಆವಾಗಲೇ ಪತ್ರಿಕೆ ಮತ್ತು ಮಾಧ್ಯಮ ಡಿಜಿಟಲ್ ಎಲೆಕ್ಟ್ರಿಕಲ್ ಮಾಧ್ಯಮದೊಳಗೆ ಎಲ್ಲ ಬಂದಿದ್ದು, ಇನ್ನೂ ಯಾವ ಅಧಿಕಾರಿಗಳು ಬಂದು ಇಲ್ಲಿ ನಮ್ಮದು ವಿಸಿಟ್ ಮಾಡಿಲ್ಲ, ನಮ್ಮ ಬಗ್ಗೆ ಏನು ವಿಚಾರಣೆ ಮಾಡಿಲ್ಲ, ಏನು ಎಂತು ಹೆಂಗೆ ಬಿತ್ತು ಅನ್ನೋದನ್ನು ವಿಚಾರಣೆ ಮಾಡಿಲ್ಲ. ಆದ ಕಾರಣ ಈ ಮೂಲಕ ತಮ್ಮಲ್ಲಿ ಮತ್ತೊಮ್ಮೆ ವಿನಂತಿಸಿಕೊಳ್ಳುವುದೇನೆಂದರೆ, ನನ್ನ ಮನೆಯ ಗೋಡೆ ಬಿದ್ದ ಕಾರಣ ನಾನು ತಮ್ಮಲ್ಲಿ ಅರಿಕೆ ಮಾಡಿಕೊಳ್ಳುವಂತೆ ಏನೆಂದರೆ, ಸೂಕ್ತ ಪರಿಹಾರ ನೀಡಬೇಕಾಗಿ ವಿನಂತಿ. ಯಾಕಂದರೆ ಇವೆಲ್ಲ ಹಳೆ ಮನೆಗಳು, ಈಗೆಲ್ಲ ಗೋಡೆ ಬಿದ್ದಿದೆ. ಇನ್ನೊಂದು ಸಾರಿ ಮಳೆ ಆತಂದ್ರೆ ಎಲ್ಲ ಮನೆ ಬೀಳೋ ಸಂಭವ ಐತಿ 100ಕ್ಕೆ 100. ಆದ ಕಾರಣ ನಮ್ಗೆ ಇಲ್ಲಿ ಬದುಕಲು ಭಾಳ ಭಯ ಆಗಿದೆ. ಕಾರಣ ಇದು ನಾವು ಈ ಮೂಲಕ ತಮಗೆ ಅರ್ಜೆಂಟ್ ಬಂದು ನಮ್ಮ ಮನೆಯನ್ನು ವೀಕ್ಷಿಸಿ ಹೋಗಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಅಲ್ಲ ಸರ್,
ಆಯ್ತಾರು ವರದಿಯಾಗಿದೆ, ಟಿವಿಯಲ್ಲಿ ಬಂದಿದೆ, ಯಾವ ಅಧಿಕಾರಿಗಳು ಬಂದಿಲ್ಲ. ಏನಿದು ನಮ್ಗೆ ಸಮಾಚಾರ?
ನಿಮ್ಗೆ ಯಾರು ಕರೆ ಮಾಡಿಲ್ಲ?
ಯಾರೂ ಕರೆ ಮಾಡಿಲ್ಲ. ನಾವು ಹೋಗಿ ವಿಲೇಜ್ ಅಕೌಂಟೆಂಟ್ ಹೋದ್ರೆ ಅಲ್ಲಿ ಹೋಗ್ರಿ, ಅಲ್ಲಿ ಹೋದ್ರೆ ಅಲ್ಲಿ ಹೋಗ್ರಿ, ಈ ರೀತಿ ಹೇಳ್ತಾರೆ. ನಾವು ಬರೀ ತಿರ್ಗಾಡಕತ್ತೀವಿ, ಎಲ್ಲ ಆಟೋ ಮಾಡ್ಕೊಂಡು ತಿರ್ಗಾಡಕತ್ತೀವಿ.
ಈ ಕಂದಾಯ ಇಲಾಖೆಗೆ ಹೋಗಿದ್ರೆ?
ಹೋಗಿದ್ವಿ ಸರ್. ಅವ್ರು ಅಲ್ಲಿ ಹೋಗ್ರಿ ಚೌಡ್ಯಾಗ ಅಂದರು, ಇಲ್ಲಿ ಬಸವಣ್ಣ ಸರ್ಕಲ್ಗೆ ಹೋದ್ವಿ. ಇಲ್ಲಿ ಬಂದು ಕೇಳಿದ್ರೆ ಇಲ್ಲ ಅಲ್ಲಿ ಹೋಗ್ರಿ, ಇದಕ್ಕೆ ಹೋಗ್ರಿ, ಮುನ್ಸಿಪಾಲ್ಟಿ ಅಂದ್ರೆ ಅಲ್ಲಿ ಹೋದ್ರೆ ಅವರಿಲ್ಲ, ನೀವು ಬರ್ಬೇಕು ಆಮೇಲೆ ಅಂತಂದರು. ಆಮೇಲೆ ಹೋದ್ರೆ ಇನ್ನೂ ಬಂದಿಲ್ಲ ಅಂದರು. ಏನು ಸಮಾಚಾರನೂ ನಮ್ಗೆ ಗೊತ್ತಾಗಲ್ದು.
ಇಲ್ಲಿ ವಾರ್ಡ್ ಕೌನ್ಸಿಲರ್ ಯಾರು?
ಇಲ್ಲಿ ವಾರ್ಡ್ ಕೌನ್ಸಿಲರು ಶಾವಿ ಅವರು, ಮೇಡಮ್ ಅವರು ಬಂದಿಲ್ಲ ರೀ.
ಅವರು ಬಂದಿಲ್ಲ.
ಒಟ್ನಲ್ಲಿ ಏನಂತೀರಿ ಈಗ ಅಧಿಕಾರಿ ನಿರ್ಲಕ್ಷ್ಯ?
ಅಧಿಕಾರಿಗಳ ನಿರ್ಲಕ್ಷ್ಯ 100ಕ್ಕೆ 100 ಸರ್. ಅವ್ರಿಗೆ ಏನು ಆಯಾನ್ ಪ್ರಜೆ ಅನ್ನೋ ಲೆಕ್ಕದಾಗ ಅದಾರ ಅವರು. ಯಾವುದು ದೇಖ್ರೇಖಿಲ್ಲ, ಏನಿಲ್ಲ. ನಾವು ಆಯ್ತಾರ ರಜೆ ಇತ್ತು, ಶನಿವಾರ ಅಡ್ಡಾಡೀವಿ, ಸೋಮವಾರ ನಿನ್ನೆ ಅಡ್ಡಾಡೀವಿ.
ನೀವು ಮಲಗಿದ್ದಾಗ ಬಿತ್ತಾ ಇದು ಅಥವಾ?
ಹ್ಞೂ ರೀ, ಮಲಗಿದ್ದಾಗ ಬಿತ್ತು ಕರೆಕ್ಟ್ 12 ಗಂಟೆ ಸುಮಾರು. ಏನಂತ ನೋಡೋಕ್ಕೂ ಹೊರಗೆ ವಿಪರೀತ ಮಳೆ, ಅವಾಗ ನಮ್ಮನ್ನು ನೋಡೋಕ್ಕಾಗಲಿಲ್ಲ. ತೋರಿಸ್ಕೊಂಡು ನೆಗಡಿ ಜ್ವರ ಎಲ್ಲ ಬಂದು ಮಲಗಿದ್ವಿ ನಾವು. ಮತ್ತು ಹೋಗಿ ದವಾಖಾನೆ ಡಾಕ್ಟ್ರ್ ಕಡೆ ತೋರಿಸ್ಕೊಂಬಂದ್ವಿ.
ಈಗೇನು ಸರ್, ಈಗ ಮನೆಗೆ ಒಟ್ಟು ಪರಿಹಾರ ಬೇಕು?
ಮನೆಗೆ ಇದು ಪರಿಹಾರ ಬೇಕು ಸರ್. ಇದು ಅಷ್ಟು ಗೋಡೆ ಬಿದ್ದೋಗ್ಬಿಡ್ತೈತಿ ಇನ್ನೊಂದು ಸಲ ಮಳೆ ಆದ್ರೆ.
ಎಷ್ಟು ವರ್ಷ ಸರ್ ಅಂತ?
ಇದು ಅಂದಾಜು ಆಗಿರ್ಬೇಕು ಸರ್ 40-50 ವರ್ಷ ಮೇಲೆ ಆಗಿರ್ಬೇಕು.
ಏ ಮೇಲೆ.
42, 50 ವರ್ಷ ಮೇಲೆ ಆಗೈತೆ ಸರ್ ಇದು.
ಇದು ಒಟ್ಟಾರೆ ಅಧಿಕಾರಿ ನಿರ್ಲಕ್ಷ್ಯ.
ಒಟ್ಟಾರೆ ಅಧಿಕಾರಿಗಳ ನಿರ್ಲಕ್ಷ್ಯ, ಆಮೇಲೆ ವಾರ್ಡ್ ಮೆಂಬರ್ದು ನಿರ್ಲಕ್ಷ್ಯ. ನಮಗೇನು ಹೇಳೋರಿಲ್ಲ, ಕೇಳೋರಿಲ್ಲ. ನಾವು ಯಾರ ಹತ್ರ ಹೋದ್ರು, ಆ ಮೆಂಬರ್ ಹತ್ರ ಹೋದ್ರು ಇಲ್ಲ, ಅವ್ರು ಅಲ್ಲಿ ಹೋಗ್ಯಾರ ಕಾರ್ಪೊರೇಷನ್, ಅಲ್ಲಿ ಇದಕ್ಕೆ ಹೋಗ್ಯಾರ, ಇಲ್ಲಿ ಹೋಗ್ಯಾರ, ಅಲ್ಲಿ ಮನೆ ಬಿದ್ದೈತಿ, ಅಲ್ಲಿ ಹೋಗ್ಯಾರ. ನಮ್ಮ ಮನೆಗೆ ಬರೋಕ್ಕೆ ಯಾರೂ ತಯಾರಿಲ್ಲ. ನಮ್ಮ ಮನೆಗೆ ಬಿದ್ದಿದ್ದು
ಹ್ಞೂ. ಇದುವರೆಗೆ ಯಾರು ವಿಸಿಟ್ ಮಾಡಿ?
ಯಾರ್ಯಾರು ವಿಸಿಟ್ ಮಾಡಿಲ್ಲ. ಮತ್ತು ಪೇಪರಲ್ಲಿ ಬಂದಿದೆ, ಮತ್ತು ಟಿವಿಯಲ್ಲಿ ಬಂದಿದೆ. ಟಿವಿ ಅವ್ರು ಬಂದು ಮಾಡ್ಕೊಂಡು ಹೋಗ್ಯಾರ. ಶನಿವಾರ ಆಯ್ತಾರು ಬಂದಿದೆ, ಸೋಮವಾರ ಬಂದಿದೆ ಟಿವಿಯಲ್ಲೆಲ್ಲ. ಆದರೂ ಯಾರೂ ಬಂದಿಲ್ಲ.
ಸರ್, ಈಗ ಪತ್ರಿಕೆ ಮಾಧ್ಯಮದಲ್ಲಿ ನಾವು ವಿನಂತಿ ಮಾಡಿಕೊಳ್ಳುವುದು ಏನಂತಂದ್ರೆ, ಇವತ್ತು 19ನೇ ವಾರ್ಡ್ ಟಾಕಪ್ಪ ಇವರು ಮಾಜಿ ಪತ್ರಕರ್ತರ ಮನೆ ಗೋಡೆ ಕುಸಿದು ಸುಮಾರು ಈಗ 2-3 ದಿವಸದಿಂದ ಪೇಪರ್ ಸ್ಟೇಟ್ಮೆಂಟು TV ಮುಖಾಂತರ ಬಂದರೂ ಸಹಿತವಾಗಿ ಇವತ್ತಿನವರೆಗೆ 19ನೇ ವಾರ್ಡಿನ ಕೌನ್ಸಿಲರ್ ಆಗಲು, ಆಮೇಲೆ ಪುರಸಭೆಯ ನಾವು ಕಮಿಷನರ್ ಆಗಲು ಇವತ್ತು ಯಾರು ಬಂದು ದೇಖರೇಖೆ ಮಾಡಿಲ್ಲ. ಅಂದ್ರೆ ಒಬ್ಬ ಪತ್ರಕರ್ತರಿಗೆ ದೇಖರೇಖೆ ಆಗಿಲ್ಲ ಅಂದ್ರೆ ಇನ್ನು ಸಾಮಾನ್ಯ ಜನರ ಗತಿ ಹಂಗ. ಈಗ ನ್ಯಾಯ ಕೊಡ್ತಕ್ಕಂಥ ಪತ್ರಕರ್ತಗ ಅನ್ಯಾಯ ಆದಾಗ ಅಂಥ ಪತ್ರಕರ್ತನ ಮನೆಗೆ ಬಂದು ವಿಸಿಟ್ ಕೊಡಲಿಲ್ಲ ಅಂದ್ರೆ ಅಧಿಕಾರಿಗಳು ಏನಿದೆ? ಕಮಿಷನರ್ ಒಬ್ಬರು ಏನು ಹೇಳ್ತಾ ಇದ್ರಂದ್ರೆ ಕಂದಾಯ ಬರ್ತಂತ ಹೇಳ್ತಾರೆ. ನಾ ಕಂದಾಯ ಅಧಿಕಾರಿಗಳಿಗೆ ಫೋನ್ ಮಾಡಿ ಕೇಳಿದ್ರೆ ಬರೋದಿಲ್ಲರಿ, ನಮಗೆ 31 ವಾರ್ಡ್ ದಾಟಿ ಸಿಟಿ ಬಿಟ್ಟು ಇದ್ರೆ ಮಾತ್ರ, ಹಳ್ಳಿ ಆದ್ರೆ ಮಾತ್ರ ನಮಗೆ ಬರ್ತಂತ ಕಂದಾಯ ಇಲಾಖೆಯವ್ರು ಹೇಳ್ತಾರೆ. ಇವ್ರು ಏನು ಹೇಳ್ತಾರಂತೆ, ಇಲ್ಲ ನೀವು ಕಂದಾಯ ಇಲಾಖೆಗೆ ಹೋಗಂತ ಪುರಸಭೆಯವರು, ಪುರಸಭೆಗೆ ಹೋದ್ರೆ ತಹಸೀಲ್ ಆಫೀಸಿಗೆ ಹೋಗಂದ್ರೆ ಕನಿಷ್ಠ 70ರಿಂದ 70-75 ವರ್ಷ ವಯಸ್ಸಿನ ಮುದುಕಿ ಅಜ್ಜಿ ಎಲ್ಲಿ ತನಕ ತಿರುಗಾಡ್ಬೇಕು? ತಿರುಗಿ ತಿರುಗಿ ಆಟೋದಾಗ ತಿರುಗಿ ರಿಕ್ಷಾಕ ಕೊಟ್ಟು ಆಮೇಲೆ ಆರೋಗ್ಯ ಸರಿಗಿಲ್ಲ ಅಂತಂದ ಮಳೆಯಾಗ ತೋರಿಸ್ಕೊಂಡು ಕಡೆಗೆ ನಗಡಿ ಜಡ್ಡು ಬಂದ್ರೆ ಸಹಿತ ಕೇಳಾರ್ದಂಥ ಸ್ಥಿತಿ ಇದ್ರೆ ಈ ಕೌನ್ಸಿಲರ್ ಯಾಕ ಮತ್ತೆ ಆಮೇಲೆ ವಾರ್ಡ್ ನಮ್ಮ ಚೀಫ್ ಆಫೀಸರ್ ಯಾಕಿರ್ತಾರೆ ಬಂದು ಪರಿಶೀಲನೆ ಮಾಡ್ಕೊಂಡು ಇನ್ನೂ 2-3 ದಿವಸದೊಳಗೆ ಪರಿಶೀಲನೆ ಮಾಡ್ಲದಂದ್ರೆ ಆ ಕುಟುಂಬದವ್ರು ಬಂದು ನಿಮ್ಮ ಆಫೀಸ್ನ ಮುಂದೆ ಕುಂತ್ಕೊಂತಾರೆ. ಆ ಪರಿಶೀಲನೆ ಮಾಡ್ರಿ, ದುಡ್ಡು ಕೊಡೋದು ಬಿಡೋದು ತದನಂತರ ನೆಕ್ಸ್ಟ್ ಸ್ಟೋರಿ. ಬಂದು ಅವ್ರಿಗೆ ಆರೋಗ್ಯ ಸ್ಥಿತಿ ಹೆಂಗೈತೆ ಎಂತೈತೆ ಅದನ್ನ ಬಂದು ವಿಚಾರನ ಮಾಡ್ಬೇಕಾ ಬೇಡ? ನೀವು ದುಡ್ಡು ಕೊಡಂತಾರೆ ಅವ್ರು ಕೇಳ್ತಾ ಇಲ್ಲ, ಬಂದು ಪರಿಶೀಲನೆ ಮಾಡಿ ಅವ್ರ ಕಷ್ಟ ಸುಖಕ್ಕೆ ಏನೈತೆ ಎಂತೈತೆ ಪರಿಶೀಲನೆ ಮಾಡ್ಬೇಕಾ ಬೇಡ? ಇದು ಇದು ಪರಿಶೀಲನೆ ಮಾಡಲಿಲ್ಲ ಅಂದ್ರೆ ಅವ್ರು ಏನು ಮಾಡ್ತಾರೆ ಗೊತ್ತಾ? ಈಗ ಹೊಟ್ಟೆಗಿರ್ತಕ್ಕಂಥ ಸಿಟ್ಟು ರಟ್ಟಿಗೆ ಬಂದ್ರೆ ಏನು ಮಾಡ್ತಾರಪ್ಪ ಅಂದ್ರೆ ತಿರುಗಿ ತಿರುಗಿ ಬ್ಯಾಸೊತ್ತಾಗ ಏನು ಮಾಡ್ತಾರೆ, ಅವ್ರ ಕುಟುಂಬ ಕಟ್ಕೊಂಡು ಅಲ್ಲೇ ಕುಂತ್ಕೊಂಡ್ಬಿಡ್ತಾರೆ. ಎಲ್ಲಿ ಪುರಸಭೆ ಮುಂದೆ ಕುಂತ್ಕೊಂಡು ಅಲ್ಲೇ ಕುಂತ್ಕೊಂಡು ಎಲ್ಲಾದ್ರೂ ಅಷ್ಟೇ ಅಲ್ರಿ. ಈಗ 75-80 ವರ್ಷ ವಯಸ್ಸಾದ್ರೆ ಏನು ಮಾಡೋದೈತಿ ಪರಿಸ್ಥಿತಿ? ಅದು ಗೆಟ್ಟಾಗ ನಿರ್ವಲ್ಲಿ ಇಲ್ಲಿ ಕುಂದ್ರದೇನು ಅಲ್ಲಿ ಕುಂದ್ರದ್ರ, ಇಲ್ಲಾದ್ರೆ ಮಳೆ ಕುಂದ್ರಬೇಕಾ, ಅಲ್ಲಾದ್ರೆ ಆಫೀಸ್ ಮುಂದೆ ಕುಂದಿರ್ತಾರಲ್ಲ ಆರಾಮ್. ಇದು ಅತಿ ಬೇಗ ಬಂದು ಅಧಿಕಾರಿಗಳು ಬಂದು ಇದಕ್ಕೆ ಸಂಬಂಧಪಟ್ಟವ್ರು ಯಾರೇ ಇರಲ್ಲ ಬಂದು ಅವರಿಗೆ ಸಮಾಧಾನ ಹೇಳಿ ಅಲ್ಲಿ ಮುಂದೇನೈತೆ ಕುಂದು ಕೊರತೆ ನೋಡ್ಕೊಂಡು ಅವ್ರಿಗೆ ಸಂಬಂಧಪಟ್ಟಂಗೆ ವಿಚಾರ ಮಾಡಿಕೊಡ್ಬೇಕಂತ ತಮ್ಮಲ್ಲಿ ಮನವಿ ಮಾಡಿಕೊಡ್ತೀವಿ.